ಭೂಮಿಯ ಮೇಲಿನ ತಾಪಮಾನದ ವಿತರಣೆಯ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ ಯಾವುದು ಎಂದು ಎಂಬುದಾಗಿದೆ. ಈ ಪ್ರಶ್ನೆಯು ಸಹ ಭೂಗೋಳಶಾಸ್ತ್ರದ ಅಂದರೆ ಜಿಯೋಗ್ರಫಿಯ ಪ್ರಶ್ನೆಯಾಗಿದ್ದು, ಇದರ ಆಯ್ಕೆಗಳು ಎ ಬಿಸಿಲು ಅಥವಾ ಶಾಖ, ಬಿ ಸೌರ ವಿಕಿರಣ, ಸಿ ಭೂಮಂಡಲದ ವಿಕಿರಣ, ಡಿ ಸಮುದ್ರದಿಂದ ಭೂಮಿಗೆ ಇರುವಂತಹ ದೂರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಎ ಬಿಸಿಲು ಅಥವಾ ಶಾಖ ಆಗಿರುತ್ತದೆ. ಭೂಮಿಯ ಮೇಲಿನ ತಾಪಮಾನದ ವಿತರಣೆ ಮೇಲೆ ಪ್ರಮುಖವಾಗಿ ಅಂಶ ಪ್ರಭಾವವನ್ನು ಬೀರುವ ಅಂಶ ಯಾವುದೆಂದು ನೋಡಿದ್ರೆ ಅದು ಶಾಖ ಆಗಿರುತ್ತೆ, ಅಂದರೆ
ಬಿಸಿಲಾಗಿರುತ್ತದೆ. ಇದು ಭೂಮಿಯ ಮೇಲ್ಮೈಯನ್ನು ತಲುಪುವ ಸೌರ ವಿಕಿರಣವನ್ನು, ಅಂದರೆ ಸೂರ್ಯನಿಂದ ಬರುವಂತಹ ಕಿರಣಗಳನ್ನು ಈ ಶಾಖವು ನಮಗೆ ಸೂಚಿಸುತ್ತದೆ. ಅದು ಯಾವ ಮಟ್ಟದಲ್ಲಿ ಸೂರ್ಯನಿಂದ ಬಿಡುಗಡೆಯಾದ ವಿಕಿರಣವು ಯಾವ ಮಟ್ಟದಲ್ಲಿ ಶಾಖದಿಂದ ಕೂಡಿರುತ್ತದೋ ಆ ಸಂದರ್ಭದಲ್ಲಿ ನಮಗೆ ಬಿಸಿಲು ಹೆಚ್ಚಾಗಿಯೂ ಅಥವಾ ಕಡಿಮೆಯಾಗಿಯೂ ಮಾಡರೇಟ್ ಆಗಿಯೂ ಇರುತ್ತೆ. ಆದ್ದರಿಂದ ಬಿಸಿಲಿನ ತಾಪಮಾನ ಹೇಗಿರುತ್ತದೋ ಹಾಗೆ ಆ ತಾಪಮಾನವು ಭೂಮಿಯ ಮೇಲ್ಮೈನ ಬೆಳವಣಿಗೆ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಇದು ಪ್ರತಿ ನಿಮಿಷಕ್ಕೆ ಪ್ರತಿ ಚದರದ ಸೆಂಟಿಮೀಟರಿಗೆ ಆ ಶಾಖವು ಸೌರ್ಯ ಸೌರ್ಯನಿಂದ ಅಂದರೆ ಸೂರ್ಯನಿಂದ ಭೂಮಿಗೆ ತಲುಪಿದ ತಕ್ಷಣ ಅದು ಅದರ ಪ್ರಭಾವವನ್ನು ಬೀರುತ್ತಾ ಆ ಶಾಖದ ಪ್ರಮಾಣವನ್ನು ಸಹ ನಾವು ಸೌರಶಕ್ತಿಯ ವಿಕಿರಣಗಳ ಮೂಲಕ ಅಳೆಯಬಹುದಾಗಿದೆ. ಇದು ಭೂಮಿಯ ಕಿರಣಗಳು ಯಾವ ಯಾವ ರೀತಿಯಲ್ಲಿ ಬರುತ್ತವೆ ಎಂದು ನೋಡುವುದಾದರೆ, ಬಿಸಿಲು ಬಿಸಿಲಿನ ಪ್ರಮಾಣ ಅಂದರೆ ಶಾಖದ ಪ್ರಮಾಣವು ಸೂರ್ಯನ ಕಿರಣಗಳನ್ನು ಇಳಿಜಾರಿನ ಕೋನವನ್ನು ಅವ ಅವಲಂಬಿಸಿರುತ್ತದೆ. ಇದು ಪ್ರತಿಯಾಗಿ ಸ್ಥಳದ ಅಕ್ಷಾಂಶಗಳಿಂದ ನಿರ್ಧರಿಸಲ್ಪಡುತ್ತದೆ. ಆ ಪ್ರದೇಶದ ಆ ಸುತ್ತಮುತ್ತಲಿನ ವಾತಾವರಣದ ಅನುಗುಣವಾಗಿ ಆ ಬಿಸಿಲಿನ ಕಿರಣಗಳು ಇಳಿಜಾರಿನ ಮೂಲಕ ಬರಬೇಕಾ ಅಥವಾ ಅತಿ ಹೆಚ್ಚು ಅಕ್ಷಾಂಶಗಳಿದ್ದ ಸಂದರ್ಭದಲ್ಲಿ ಅದು ಓರೆಯಾದ ಕೋನದಲ್ಲಿಯೂ ಅತಿ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ ಲಂಬ ಕಿರಣಗಳು ಸಣ್ಣ ಪ್ರದೇಶವನ್ನು ಆವರಿಸುತ್ತದೆ. ಇದು ಹೆಚ್ಚು ಕೇಂದ್ರೀಕೃತವಾಗಿಯೂ ಹಾಗೂ ಓರೆಯಾದ ಕಿರಣಗಳು ದೊಡ್ಡ ಪ್ರದೇಶದಲ್ಲಿ ಹರಡುವುದರ ಮೂಲಕ ತನ್ನ ಶಕ್ತಿಯನ್ನು ಕಡಿಮೆ ಮಾಡಿಕೊಳ್ಳುತ್ತದೆ. ಹೀಗೆ ಭೂಮಿಯ ಮೇಲ್ಮೈನ ತಾಪಮಾನದ ಅಳೆಯುವಿಕೆ ಮತ್ತು ತಾಪಮಾನದ ಮೇಲೆ ಪ್ರಮುಖವಾಗಿ ಪ್ರಭಾವ ಬೀರುವ ಅಂಶ ಯಾವುದೆಂದೇ ನೋಡುವುದಾದರೆ, ಸೌರ್ಯನ ಸೂರ್ಯನ ಸೌರಮಂಡಲದಿಂದ ಬರುವಂತಹ ವಿಕಿರಣಗಳು ಅದರ ಶಾಖ ಯಾವ ಮಟ್ಟಕ್ಕಿರುತ್ತದೆ, ಅಂದರೆ ಬಿಸಿಲು ಎಷ್ಟಿರುತ್ತದೋ ಅದರ ಆಧಾರದ ಮೇಲೆ ಭೂಮಿಯ ತಾಪಮಾನದ ಹೆಚ್ಚಾಗುತ್ತೆ ಹಾಗೂ ಕಡಿಮೆನೂ ಆಗುತ್ತೆ.